ಹಾಯ್, ಹಲೋ, ನಮಸ್ಕಾರ. Welcome and welcome back to ನನ್ನ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಕರ್ಲಿ ಹೇರ್ ಹುಡುಗಿ ರಂಜಿತಾ ಪ್ರಕಾಶ್. ಆ್ಯಂಡ್ ಇವತ್ತು ಬಂದು ಬುಧವಾರ. ಸೊ ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಎಂಟೈರ್ ಡೇ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಟೈಮ್ ಬಂದು ಆಲ್ಮೋಸ್ಟ್ 6:45 ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ಎದ್ದು ನಾನು ಆ್ಯಸ್ ಯೂಶುವಲ್ ಫ್ರೆಶ್ ಅಪ್ ಆಗ್ತೀನಿ. ಅದಾದಮೇಲೆ ನಂದು ನೈಟೇ ವಾಟರ್ನೆಲ್ಲ ಫಿಲ್ ಮಾಡಿ ಬಾಟ್ಲಲ್ಲಿ ಎತ್ತಿಟ್ಟಿರ್ತೀನಿ. ಸೊ ಎದ್ದು ವಾಟರ್ನ ನೀರು ಕುಡಿತಾ ಇದನ್ನು ಶುರು ಮಾಡ್ಕೋತೀನಿ. ಆ್ಯಂಡ್ ಈ ವಿಡಿಯೋ ನೋಡ್ತಾರೆ ನಿಮ್ಮ ಡೇ ಕೂಡ ಬ್ಯೂಟಿಫುಲ್ ಆಗಿರಲಿ ಅಂತ ಹೇಳ್ತಾ ಇದನ್ನು ಸ್ಟಾರ್ಟ್ ಮಾಡೋಣ ಬನ್ನಿ.
ಅಂದರೆ ಮಳೆ ಬಂದು ಬಟ್ಟೆನೇ ಒಣಗಿಲ್ಲ ಗೈಸ್. ಸ್ಯಾಟರ್ಡೆ ಈವ್ನಿಂಗ್ ಒಣ ಹಾಕಿದ ಬಟ್ಟೆಗಳೆಲ್ಲ ಹಾಗೆ ಬಿದ್ದಿದೆ. ಸೊ ನಿನ್ನೆ ಸ್ವಲ್ಪ ತೊಗೊಂಬಂದು ಸ್ವಲ್ಪ ಹಾರಾಗಿದೆ, ಸ್ವಲ್ಪ ಯಾವುದು ಲೈಟ್ಲಿ ಏನು ಡ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ತಂದು ಚಾಪೆ ಮೇಲೆ ಹಾಕಿ ಫ್ಯಾನ್ನ ಆನ್ ಮಾಡಿ ಇಟ್ಟಿದ್ದೀನಿ. ಸೊ that I hope ಇವತ್ತು ಸ್ವಲ್ಪ ಡ್ರೈ ಆಗುತ್ತೆ. ಆ್ಯಂಡ್ ಇವಾಗ ಸದ್ಯಕ್ಕೆ ಯಾವುದೇ ಥರ ಮಳೆ ಕೂಡ ಬರ್ತಿಲ್ಲ ಆಚೆಗಡೆ. ಸೊ ಮೇ ಬಿ ಬಟ್ಟೆ ಎಲ್ಲ ಒಣಗಬಹುದೇನೋ, ಹೋಪ್ ಸೊ. ಸೊ ನೋಡಬೇಕು. ಬನ್ನಿ, ಫಸ್ಟು ಸ್ವಲ್ಪ ನೀರನ್ನ ಕುಡಿಯೋಣ. ಸೊ ಟೈಮ್ ಬಂದಾಗಿದೆ, ಒಂದು 7:10 ಆಗಿರಬಹುದು. ಸೊ ಇತ್ತೀಚೆಗೆ ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇದ್ದೀನಿ. 7 ಓ ಕ್ಲಾಕ್ ಎದ್ದೊಳ್ಬೇಕು ನಾನು ಸ್ವಲ್ಪ, ಸರಿ 6:30ಗೆ ಆ ಥರ ಎದ್ದೊಳ್ಬೇಕು. ಬಟ್ ಸ್ವಲ್ಪ ಡಿಲೇ ಆಗ್ತದೆ. ಸೊ ಬೆಳಗ್ಗೆ ಎದ್ದು ಒಂದು ಅರ್ಧ ಲೀಟ್ರು ಅಥವಾ ಎಷ್ಟಾಗುತ್ತೋ ಅಷ್ಟು ನೀರು ಕುಡಿದೆ ನನ್ನ ದಿನ ಸ್ಟಾರ್ಟ್ ಆಗೋದು. ಸ್ವಲ್ಪ ನೀರು ಕುಡಿದಲ್ಲೇ ನಾನು ಯಾವತ್ತೂ ನನ್ನ ದಿನನ ಸ್ಟಾರ್ಟ್ ಮಾಡೋದೇ ಇಲ್ಲ. ಅದೆಷ್ಟೇ ಅರ್ಜೆಂಟ್ ಇರಲಿ, ನಾನು ಎಲ್ಲೇ ಹೋಗ್ಬೇಕಾಗಿರಲಿ, ವಾಟರ್ is must. ನನಗೆ ಮಾರ್ನಿಂಗ್ ಇರಲೇಬೇಕು. ಹಾಟ್ ವಾಟರ್ ಅಂತಲ್ಲ, ಜಸ್ಟ್ ನಾರ್ಮಲ್ ವಾಟರ್ನೇ ನಾನು ಕುಡಿಯೋದು. ಏನಾದರೂ ಸಿಕ್ಕಾಪಟ್ಟೆ ಚಳಿ ಅನ್ನಿಸ್ತದೆ ಅಂದ ದಿನ ಮಾತ್ರ ಏನು ಸ್ವಲ್ಪ ಬೆಚ್ಚಗಿರೋ ನೀರನ್ನ ಕುಡಿತೀನಿ. ಅದನ್ನು ಬಿಟ್ಟರೆ ಜಸ್ಟ್ ನಾರ್ಮಲ್ ವಾಟರ್ನ ಯಾವಾಗಲೂ ಪ್ರಿಫರ್ ಮಾಡೋದು. ಬ್ಯಾಟ್ರಿ ಬೇರೆ ಲೋ ಆಗ್ತಿದೆ ಈ ಫೋನಲ್ಲಿ, ನಾನು ಚಾರ್ಜ್ ಬೇರೆ ಹಾಕ್ಕೊಂಡಿಲ್ಲ. ಸೊ ಆದಷ್ಟು ಬೇಗ ಅಡುಗೆನ ಸ್ಟಾರ್ಟ್ ಮಾಡೋಣ. ಇನ್ನೇನಿರಲ್ಲ ಗೈಸ್, ನನ್ನ ಮಾರ್ನಿಂಗ್ ರೂಟೀನ್ ಅದೇ ಥರ ಇರುತ್ತೆ. ಎದ್ದೆ, ನೀರು ಕುಡ್ದೆ, ನನ್ನ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮುಗಿಸಿ ಡೈರೆಕ್ಟ್ ಕಿಚನ್ಗೆ ಹೋಗಿ ಅಲ್ಲೇ ಅಡುಗೆನ ಸ್ಟಾರ್ಟ್ ಮಾಡಬೇಕಷ್ಟೆ. ನಾನು ಲಂಚ್ಗೆ ಅಂತ ಹೇಳ್ಬಿಟ್ಟು egg boiled egg rice, sorry boiled egg ರೈಸ್ನ ಮಾಡ್ತಾ ಇದ್ದೀನಿ. ನನಗೂ ಗೊತ್ತಿಲ್ಲ, ಸುಮ್ಮನೆ ಒಂದು ಐಡಿಯಾ ಬಂತು, ಈ ಥರನೂ ಮಾಡ್ಬೋದಾ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ತೋರಿಸ್ಕೊಡ್ತೀನಿ. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ನೀವು ಕೂಡ ಟ್ರೈ ಮಾಡಿ. Because ಈ ಥರ ಎಗ್ ರೈಸ್ ನಾನು ಯಾವತ್ತೂ ಮಾಡಿಲ್ಲ ಅಂತ. ತುಂಬ ಎಕ್ಸ್ಪೆರಿಮೆಂಟ್ ಎಗ್ ರೈಸ್ ಏನಲ್ಲ, it's very ಏನಂತಾರೆ, ನಾರ್ಮಲ್ ಲೈಕ್ ಬಾಯ್ಲ್ಡ್ ಎಗ್ನ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ರೈಸ್ನ ಮಿಕ್ಸ್ ಮಾಡುವಂಥದ್ದು. ನಾರ್ಮಲ್ ಆಗಿ ಎಗ್ ಬುರ್ಜಿ ಮಾಡ್ಕೊಂಡು ಮಾಡ್ತೀವಿ ಎಗ್ ರೈಸ್ನ, ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಈ ಥರ ಟ್ರೈ ಮಾಡ್ತಾ ಇದ್ದೀನಿ. So let's begin guys. ಸರಿ, ಫಸ್ಟ್ಗೆ ಒಂದು ಬಾಂಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಆಯಿಲ್ನ ನೋಡಿ ಹಾಕಿ. ನಾನು ಯಾವಾಗಲೂ ಯೂಸ್ ಮಾಡೋದು ಗೋಲ್ಡ್ ವಿನ್ನರ್ ಆಯಿಲು. ಸ್ವಲ್ಪ ಕಸೂರಿ ಮೇಥಿನ ಆ್ಯಡ್ ಮಾಡ್ತೀನಿ. ನನಗೂ ಗೊತ್ತಿಲ್ಲ ಗೈಸ್, ಇದಂತ ನನಗೂ ಎಕ್ಸ್ಪೆರಿಮೆಂಟೇ, because ನಾನು ಈ ಥರ ಯಾವತ್ತೂ ಅಡುಗೆನ ಟ್ರೈ ಮಾಡಿಲ್ಲ. ಸೊ ನೋಡೋಣ ಯಾವ ಥರ ಬರುತ್ತೆ ಅಂತ. ನೆಕ್ಸ್ಟ್ ಬಂದು ಆನಿಯನ್ಸ್ನ ಹಾಕೊಳ್ಳೋಣ. ನಾನಿಲ್ಲಿ ಎರಡು ಈರುಳ್ಳಿನ, ಚಿಕ್ಕ ಚಿಕ್ಕದಾಗಿರೋ ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇವಾಗಲೇ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡ್ತೀನಿ. ಈಗ ಒಂದಿಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಜಜ್ಜಿ ಇಟ್ಕೊಂಡಿದ್ದೀನಿ, ಸೊ ಅದನ್ನು ಆ್ಯಡ್ ಮಾಡ್ತೀನಿ. ಈಗ ಟೊಮೆಟೊನ ಹಾಕೋತಾ ಇದ್ದೀನಿ. ಟೊಮೆಟೊ ನಿಮ್ಗೆ ಆಪ್ಷನಲ್ ಮಾತ್ರ, ಬೇಕಿದ್ದವ್ರು ಆ್ಯಡ್ ಮಾಡಿ, ಬೇಡದೇ ಇರೋರು ಸ್ಕಿಪ್ ಮಾಡ್ಬೋದು. ಸೊ ಈಗ ಮಸಾಲ ಪೌಡರ್ಗಳನ್ನ ಹಾಕ್ಕೊಳ್ಳೋಣ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಖಾರದ ಪುಡಿನ ಹಾಕ್ತೀನಿ ಫಸ್ಟ್ಗೆ, ಸ್ವಲ್ಪ ಹಾಕೋತೀನಿ. ನೆಕ್ಸ್ಟು ಧನಿಯಾ ಪೌಡರು. ಆದಷ್ಟು ಮಸಾಲ ತಿನ್ನೋದನ್ನ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಇತ್ತೀಚೆಗೆ. ಇದ್ರ ಜೊತೆಗೆ ನನಗೆ ಸ್ವಲ್ಪ ಮಟನ್ ಪೌಡರು ಇರಲಿ ಅಂತ ಅನಿಸುತ್ತೆ, ಸೊ ಅದಕ್ಕೋಸ್ಕರ. ಸೊ ಇದನ್ನೆಲ್ಲ ಹಾಕಿ ಈಗ ಸ್ವಲ್ಪ ಫ್ರೈ ಮಾಡ್ತೀನಿ ಚೆನ್ನಾಗಿ, ಎಲ್ಲ ಮಿಕ್ಸ್ ಆಗಿ. ಸೊ ಈಗ ಎಗ್ಸ್ನ ಕಟ್ ಮಾಡಿ ಹಾಕೊಳ್ಳೋಣ. ಆದಷ್ಟು ಚಿಕ್ಕ ಚಿಕ್ಕದಾಗಿ ಹಾಕೊಳ್ಳಿ. ಇದು ಒಂದು ಹಂತಕ್ಕೆ ಬಂದು ನಿಂತಿದೆ ಇವಾಗ. ಇದಾದ್ಮೇಲೆ ಒಂದೆರಡು ನಿಮಿಷ ಬಿಟ್ಟು ಇದನ್ನ ಸ್ವಲ್ಪ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಬರೋಣ ಎಗ್ಸೆಲ್ಲ. ಈ ಥರ ರೆಡಿ ಆಗಿದೆ. ಸೊ ಇವಾಗ ರೈಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಉದ್ರುದ್ರಾಗಿ ಮಾಡ್ಕೊಳ್ಳಿ, ಸೊ ತಿನ್ನೋಕ್ಕೂ ಕೂಡ ಚೆನ್ನಾಗಿ ಅನಿಸುತ್ತೆ. ಡಾರ್ಕ್ ಸೋಯಾ ಸಾಸ್ನ ಆ್ಯಡ್ ಮಾಡ್ತೀನಿ.
ಎಸ್, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಒಂದು 2-3 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇದನ್ನು. ಸೊ ಇದನ್ನ ಮಾಡ್ತಾ ಮಾಡ್ತಾನೆ ನನ್ನ ಕಿಚನ್ ಕೂಡ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಯಾಕಂದರೆ ಸಾಯಂಕಾಲ ಬಂದು ಮಾಡ್ಬೋದು, ಬಟ್ ಮನಸ್ಸು ಒಪ್ಪಲ್ಲ. ಸಾಯಂಕಾಲ ಬರೋಷ್ಟರಲ್ಲೇ ಸಮ್ಟೈಮ್ಸ್, ಇತ್ತೀಚೆಗಂತೂ 8 o'clock ಆಗೋಗ್ತಿದೆ ಆಫೀಸಿಂದ ಎಲ್ಲ ಬರೋಷ್ಟರಲ್ಲಿ ನಾನು. ಸೊ ಅದಕ್ಕೋಸ್ಕರ ಆದಷ್ಟು ಇವಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನಾನು ನೈಟೇ ಪಾತ್ರೆ ಎಲ್ಲ ತೊಳೆದಾಕಿದ್ದೆ. ಸೊ ಹಾಗಾಗಿ ಅಷ್ಟೊಂದು ಪಾತ್ರೆಗಳು ಏನೂ ಇಲ್ಲ, ಒಂದು 2-3 ಇದೆ. ಸ್ವಲ್ಪ ಮೊಟ್ಟೆ ಬೇಯಿಸ್ಕೊಂಡಿದ್ದು ಇದು ಮಾತ್ರ ಇರೋದು. ಸೊ ಇದನ್ನು ತೊಳೆದಾಕ್ಬಿಟ್ಟು ಸ್ನಾನಕ್ಕೆ ಹೊರಡಬೇಕು. ಆಫೀಸಿಂದ ಬಂದಾಗ ಯಾವುದೇ ಥರ ಕೆಲಸ ಮಾಡೋಕೆ ನಂಗೆ ನಿಜವಾಗ್ಲೂ ಇಷ್ಟ ಆಗಲ್ಲ. ಯಾಕಂದರೆ ಸಾಕಾಗಿ ಹೋಗಿರ್ತೀವಿ, ಮತ್ತೆ ಬಂದು ಕಸ ಗುಡಿಸು, ಪಾತ್ರೆ ತೊಳಿ, ಸಿಕ್ಕಾಪಟ್ಟೆ ಇರಿಟೇಷನ್ ಆಗ್ಬಿಡುತ್ತೆ ನನಗಂತೂ. ಆದಷ್ಟು ಮನೆಯಲ್ಲಿ ಅಂದರೆ ಆಫೀಸ್ಗೆ ಒಂದು 5-10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಸೊ that ತೊಳೆದಾಕ್ಬಿಟ್ಟು ಹೋದ್ರೆ ನಂಗೆ ಇದ್ದಿದ್ದು ಸಮಾಧಾನ. ಎಸ್ಪೆಷಲಿ ಪಾತ್ರೆ ಎಲ್ಲ ತೊಳೆದ್ರೆ ಕಸ ಬೇಕಾದ್ರೆ it's okay ಅನ್ನೋ ಥರ ಇದು ಮಾಡ್ಬೋದು, ಪರವಾಗಿಲ್ಲ ಮಾಡ್ಕೊಳ್ಳೋಣ ಸಾಯಂಕಾಲ ಬಂದು ಅಂತ. ಬಟ್ ಇದು ಮಾತ್ರ ಆಗೋದೇ ಇಲ್ಲ ಆ ಥರ. ಸೊ ಸ್ವಲ್ಪನೇ ಅಲ್ವಾ, ಅದಕ್ಕೋಸ್ಕರ ಎಲ್ಲನೂ ಇವಾಗಲೇ ವಾಶ್ ಮಾಡಿ ಹಾಕ್ತಿದ್ದೀನಿ. ಒಬ್ಬಳೇ ಇದ್ರೂ ಅಡುಗೆ ಮಾಡ್ಕೋಬೇಕಾ ಅಂತ ಅನ್ಸುತ್ತೆ ಒಂದೊಂದ್ಸಲ, ಆಚೆನೇ ತಿನ್ಕೊಂಡ್ಬಿಡ್ಬೇಡ ಅನ್ಸುತ್ತೆ. ಬಟ್ ನನ್ನ ಹೆಲ್ತು ನನಗೆ ಅಷ್ಟೇ ಇಂಪಾರ್ಟೆಂಟು. ಸೊ ಹಾಗಾಗಿ ಅಡುಗೆ ಮಾಡಿಕೊಂಡೆ ಆಫೀಸ್ಗೆ ಹೋಗ್ಬೇಕು. ನನಗೆ ಪರ್ಸ್ನಲಿ ಯಾರಾದರೂ ಈ ಥರ ವ್ಲಾಗ್ಸ್ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ ನೋಡಲಿಕ್ಕೆ. ಅಂದರೆ ಅವ್ರ ಡೈಲಿ ಲೈಫಲ್ಲಿ ಏನು ನಡೀತಿರುತ್ತೆ ಅಂತ ತಿಳ್ಕೊಳಕ್ ನನಗೊಂಥರ ಅಂದರೆ ಕ್ಯೂರಿಯಾಸಿಟಿ ಅನ್ನೋದಕ್ಕಿಂತ ಒಂಥರ ಖುಷಿ ಅನಿಸುತ್ತೆ. ಓ, ನಮ್ಮ ಲೈಫಲ್ಲಿ ಇದೇ ಥರ ಅಲ್ವಾ, ಅದನ್ನ ಯಾರೋ ಒಬ್ರು ಪ್ರೆಸೆಂಟ್ ಮಾಡ್ತಿದ್ದಾರೆ ಯೂಟ್ಯೂಬ್ ಮುಖಾಂತರ ಅಂದರೆ ನೋಡೋಕೆ ಒಂಥರ ನನಗೆ ಪರ್ಸ್ನಲಿ ಇಷ್ಟ ಆಗುತ್ತೆ. ಮೇ ಬಿ ನಿಮ್ಮಲ್ಲಿ ಆ ಥರ ನನ್ನ ವೀಡಿಯೋಸ್ನ ನೋಡಿ ಇಷ್ಟಪಡೋರು ತುಂಬ ಜನ ಇರ್ತೀರ. Thank you. So ನನ್ನ ಕೆಲಸ ಮುಗೀತು. ಸೊ ಇದಾಗಿದೆ. ಇದನ್ನೆಲ್ಲ ಎತ್ತಿ ಬಾಕ್ಸ್ಗೆ ಪ್ಯಾಕ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಇದ್ದಾಗ ಚೆನ್ನಾಗಿರುತ್ತೆ, ಬಟ್ ಬಿಸಿ ಬಿಸಿ ತಿನ್ನೋಕ್ಕಾಗಲ್ಲ. ನಾನು ಡೈರೆಕ್ಟ್ ಮಧ್ಯಾಹ್ನನೇ ತಿನ್ನೋದು ಇದನ್ನು. ಸೊ ಇದನ್ನು ತೊಳೆಯೋಕೆ ಹಾಕ್ಬಿಡ್ತೀನಿ. ಸೊ ಈಗ ಹೊರಡುವಂಥ ಸಮಯ ಇನ್ನೂ ಆಗಿಲ್ಲ, ಯಾಕಂದರೆ ಇನ್ನು ಸ್ನಾನ ಮುಗಿಸ್ಕೊಂಡು ಹೊರಡ್ಬೇಕು ನಾನು. ಸೊ ಸ್ನಾನ ಮುಗಿಸ್ಬಿಡ್ತೀನಿ. ಸೊ ಎಲ್ಲ ವಿಂಡೋಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀನಿ, ಸೊ that ಮತ್ತೆ ತಲೆನೋವಿರಲ್ಲ ನಂಗೆ ಅದೆಲ್ಲ ಕ್ಲೋಸ್ ಮಾಡಬೇಕು ಅಂತ. ಮೈ ಗಾಡ್, ಟೈಮ್ ಬಂದು 7:57 ಗೈಸ್, ಓಡ್ಬೇಕು ಇವಾಗ ನಾನು. ಓಕೆ, ಸೊ ನಾನು ಸ್ನಾನ ಮುಗಿಸಿ ರೆಡಿ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ ಗೈಸ್. ಬೈ. ಸೊ ನಾನು ರೆಡಿ ಆಗಿದ್ದಾಯಿತು. This is my outfit for the day. So ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ನನಗಾಯ್ತಾ. ಸೊ ಸಿಕ್ಕಾಪಟ್ಟೆ ಟೈಮ್ ಆಗಿದೆ ಗೈಸ್, ಆಲ್ರೆಡಿ <laughs> 8:25 ಆಗೋಯ್ತು. ನಾನು ಹೊರಡಬೇಕು, ಬಸ್ ಬೇರೆ ರಶ್ ಇರುತ್ತೆ ಸಿಕ್ಕಾಪಟ್ಟೆ. ಸೊ let's go, time ಆಗಿದೆ, ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ. ಆದಷ್ಟು ಇವತ್ತು ಆಫೀಸಲ್ಲಿ ಶೂಟ್ ಮಾಡಲ್ಲ, ಬಟ್ ಎಂಟೈರ್ ಡೇ ಯಾವ ಥರ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಇವಾಗ ಐಡಿಯಾ ಬಂತು ಎಂಟೈರ್ ಡೇ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಟೈಮ್ ಆಗ್ತದೆ. ಆ್ಯಂಡ್ ನನ್ನ ಲಂಚ್ ಬಾಕ್ಸ್ ಬೇರೆ ಎತ್ತಿಟ್ಕೋಬೇಕು. ಆರೆಂಜ್ ತೊಗೊಂಡು ಹೋಗ್ತಾ ಇದ್ದೀನಿ ಫಾರ್ the breakfast. Colleagues ಜೊತೆ ಕುತ್ಕೊಂಡು ತಿನ್ಕೋತೀನಿ. ಟೈಮ್ ಆಗಿರೋ ಕಾರಣ ಓಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಎಸ್ ಗೈಸ್, ಇವಾಗ ಟೈಮ್ ಬಂದು 10:50 ಆಗಿದೆ. ಸೊ ಕಾಫಿ ಬ್ರೇಕ್ ತಗೊಂಡು ಆಚೆ ಹೋಗ್ತಾ ಇದೀವಿ ಇಬ್ರು. ಬ್ರೇಕ್ಫಾಸ್ಟ್ ಅವಳೇ ತಗೊಂಬಂದಿದ್ಲು, ಇಡ್ಲಿ ಚಟ್ನಿ. ಆಮೇಲೆ ನಾನೊಂದು ಆರೆಂಜ್ ತಗೊಂಡೋಗಿದ್ದೆ. ಸೊ ಅದನ್ನೇ ತಿನ್ಕೊಂಡ್ವಿ ಇಬ್ರು. ಸೊ ಇವಾಗ ಕಾಫಿ ಬ್ರೇಕ್. ಸೊ ಇವತ್ತು ಸದ್ಯಕ್ಕೆ ಸೂರ್ಯ ಬಂದಿದ್ದಾನೆ. ಈ ಚಳಿಲಿ ಏನೋ ಬಿಸಿ ಬಿಸಿ ಕಾಫಿ ಕುಡಿತಾರೆ, ಅದ್ರ ಮಜಾನೇ ಬೇರೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಅವಳು ಬಂದಿಲ್ವಾ? ಹರ್ಷಿಕಾ ಕರೆದ್ನಲ್ಲೇ ಬಾರೆ ಅಂತ. ಹೋಗ್ತಾ ವ್ಲಾಗ್ಸ್ ಎಲ್ಲ ಆಗೋಗ್ಬಿಟ್ಟೆ, ಯಾವ ವೀಡಿಯೋಸೇ ಇಲ್ಲ ನನ್ನ ಹತ್ರ ಅಪ್ಲೋಡ್ ಮಾಡೋಕ್ಕೆ. ಇವಾಗ ಅಟ್ಲೀಸ್ಟ್ ಇದನ್ನಾರು ಮಾಡಿಬಿಟ್ಟು ಇವತ್ತು ಈವ್ನಿಂಗ್ ಆದರೂ ಹಾಕೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ.
ಎಲ್ಲ ವರ್ಕಲ್ಲಿ ಬ್ಯುಸಿ ಆಗಿದೆ ಗೈಸ್ ಅಂತ ಹೇಳಿ.
ಯಾವ್ದ್ರಲ್ಲಿ?
ವರ್ಕಲ್ಲಿ ಹೇಳಕ್ಕಾಗದಷ್ಟು ವರ್ಕ್ ಇದೆ ನನಗೆ.
ಆ್ಯಕ್ಚುಲಿ ಸಿಕ್ಕಾಪಟ್ಟೆ ವರ್ಕು, ಅದೇ ಮಾಡೋಕ್ಕಾಯ್ತಲ್ಲ.
Yes,
ಇದು ಎಗ್ ರೈಸ್, ಇದು ಎಗ್ ಬಾಯ್ಲ್ಡ್ ರೈಸ್, ಇದು ಪಲಾವ್ ಅಂತ ಪುಳಿಯೋಗರೆ, ನನಗಂತೂ ಗೊತ್ತಿಲ್ಲ ಏನು ಅಂತ.
what's going on? Nothing weird. What you mean?
Hold ಇಟ್ರಾ?
ಅವಳ ಪಕ್ಕ ಒಂದು ಚೇರ್ ಹಾಕ್ತೀಯಾ? ರಂಜಿತ ಪಕ್ಕ.
ನಿಂಗೆ ಕೂಡ.
ನೀನೇನು ಕೂತ್ಕೊಂಡು ಏನು ಮಾಡ್ತೀಯಾ?
ಶೇರ್ ಅಂಡ್ ಕೇರಾ?
ಇವಾಗ ಪಲಾವ್ ಒಳಗಡೆ ಹೋಗೋಣ.
ಧನ್ಯವಾದಗಳು ಗೈಸ್, ಸಕ್ಕದಾಗಿ ಮಾಡಿದ್ದೀನಿ ನೋಡಿ.
ಚೆನ್ನಾಗಿದೆ,
ಹೇಳಿ ಇನ್ನೊಂದ್ಸಲ.
ಚೆನ್ನಾಗಿದೆ, ಚೆನ್ನಾಗಿದೆ.
ಇದನ್ನು ನೀವು ಕೂಡ ಟ್ರೈ ಮಾಡಿ ನಿಮ್ಮ ಮನೇಲಿ ತಿನ್ನಿ.
ಸರಿ, ಆಯ್ತು.
ನನ್ಗೆ ಕೊಟ್ಟಿಲ್ಲ ಬ್ರೋ.
ಅವ್ರ ಮನೇಲಿ ಎಗ್ ರೈಸೇ ತೊಗೊಂಬಂದಿದ್ದಾನೆ ಗೈಸ್, ಅದಕ್ಕೆ ಅವ್ನಿಗೇನು ಕೊಟ್ಟಿಲ್ಲ.
ಹೇಳ್ತೀನಿ, ಊಟ ಮಾಡ್ತಾ ಇದ್ನು.
ಸರಿ, ಆಫೀಸೆಲ್ಲ ಮುಗಿಸಿ ನಾನು ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ 7:30 ಆಗಿರಬಹುದು ಅಂತ ಅನ್ಕೋತೀನಿ. ಸೊ ಬೆಳಗ್ಗೆ ಯಾವುದೇ ಥರ ಕಸ ಗುಡಿಸಿರಲಿಲ್ಲ. ಸೊ ಹಾಗಾಗಿ ಇವಾಗ ಕಸನೆಲ್ಲ ಗುಡಿಸ್ದೆ. ಬೆಳಗ್ಗೆ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಕಸ ಒಂದು ಬಾಕಿ ಇತ್ತು, ಸೊ ಗುಡಿಸಿದ್ದಾಯ್ತು. ಸೊ ನಾನು ಆಫೀಸಿಂದ ಬಂದು ನಾನೆಲ್ಲ ಕೆಲಸ ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿದ್ದಾಯಿತು. ಹೇರಿಗೆ ಸ್ವಲ್ಪ ಫ್ಲಾಕ್ಸೀಡ್ ಜೆಲ್ನ ಅಪ್ಲೈ ಮಾಡಿದ್ದೀನಿ. ನಾಳೆ ಥರ್ಸ್ಡೇ ಆಗಿರೋದನ್ನ ಹೇರ್ ವಾಶ್ ಮಾಡಬೇಕು. ಸೊ ಹಾಗಾಗಿ ಅದಾದಮೇಲೆ ಇವತ್ತು ಕುಕ್ಕಿಂಗ್ ಅಂತ ಹೇಳ್ಬಿಟ್ಟು ಸೋರೆಕಾಯಿ ತೊಗೊಂಬಂದಿದ್ದೆ. ಜೊತೆಗೆ ಸೋರೆಕಾಯಿ ಮತ್ತು ಹೆಸರು ಕಾಳು ಹಾಕ್ಬಿಟ್ಟು ಹಾಗೆ ತೊಗರಿಬೇಳೆ ಹಾಕ್ಬಿಟ್ಟು ಬಸ್ಸಾರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು 2 ಈರುಳ್ಳಿನೂ ಕೂಡ ಆ್ಯಡ್ ಮಾಡಿದ್ದೀನಿ. ಆಲ್ರೆಡಿ ಕಟ್ ಮಾಡಿ ಬೇಳೆ ಅದನ್ನೆಲ್ಲ ಹಾಕಿದ್ದೀನಿ ಆಲ್ರೆಡಿ. ಇನ್ಸ್ಟಾಗ್ರಾಮಲ್ಲಿ ಸುಮ್ಮನೆ ಹಾಗೆ ನೋಡ್ಬೇಕಾದ್ರೆ ಒಂದು ರೀಲ್ ಬಂತು, ಸೊ ಬಸ್ಸಾರೆಲ್ಲ ಮಾಡೋದು. ಸೊ ಥಾಟ್ ತುಂಬ ದಿನ ಆಗಿತ್ತು, ಸೋರೆಕಾಯಲ್ಲಿ ಏನಾರು ಒಂದು ಮಾಡೋಣ ಅಂತ ಅನ್ಕೋತಿದ್ದೆ, ಆಗ್ತಾ ಇರಲಿಲ್ಲ. ಸೊ ಫೈನಲಿ ಇವತ್ತು ಆ ದಿನ ಬಂದಿದೆ. ಹಂಗಾಗ್ಬಿಟ್ಟು ಬಸ್ಸಾರನ್ನ ಮಾಡೋಣ ಅಂತ ಅನ್ಕೊಂಡು ಎಲ್ಲನೂ ಕುಕ್ಕರ್ಗೆ ಹಾಕಿದ್ದೀನಿ. ಈಗ ಮುಚ್ಚಳ ಮುಚ್ಚಿ ಒಂದು 3 ಅಥವಾ 4 ಅಥವಾ 3 ವಿಸಿಲ್ ಹಾಗೆ ಕೂಗಿಸ್ಬೇಕು. ಅದಾದ್ಮೇಲೆ ಪಲ್ಯ ಸ್ವಲ್ಪ ಎತ್ತಿಕೊಂಡು ಅದೇ ಕಾಳು ಸ್ವಲ್ಪ ಸೋರೆಕಾಯಿನ ರುಬ್ಬಕ್ಕೂ ಕೂಡ ಹಾಕ್ಕೊಳ್ತೀನಿ. ತೋರಿಸ್ಕೊಡ್ತೀನಿ ಯಾವ ಥರ ಬಸ್ಸಾರು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಕೆಲವೊಂದು ಸಿಲಿಂಡರ್ ಆನ್ ಮಾಡಿಲ್ಲ. ಸೊ ಇದಾದ್ಮೇಲೆ ಇವನ್ ಪಲ್ಯಗೂ ರೆಡಿ ಮಾಡ್ಕೋಬೇಕು. ಅಂದ್ರೆ ಬೆಳಗ್ಗೆ ಎದ್ದು ಕೆಲವೊಂದು ಅಡುಗೆಗಳೆಲ್ಲ ಮಾಡೋಕ್ಕಾಗಲ್ಲ, ಅದು ಬಸ್ಸಾರೆಲ್ಲ ಆಗದೆ ಇರೋ ಮಾತು. ಜೊತೆಗೆ ನನಗೆ ನಾಳೆ ಗುರುವಾರ ಅಲ್ವಾ, ಅದಕ್ಕೋಸ್ಕರ ಪೂಜೆ ಮಾಡ್ಬೇಕಾಗಿರುತ್ತೆ. ಇನ್ನು ಬಾಗಿಲು ಕೂಡ ತೊಳಿಬೇಕು ನಾನು ನೀಟಾಗಿ ಆಚೆ. ಅದಕ್ಕೆ ಇವತ್ತೆಲ್ಲ ಡ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆ ಪಾತ್ರೆ ಎಲ್ಲ ತೊಳೆದಿಟ್ಟೋಗಿದ್ನಲ್ಲ, ಸೊ ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ ಇವಾಗ. ಯಾಕಂದರೆ ಕೆಲವೊಂದೆಲ್ಲ ಬೆಳಗ್ಗೆ ಎದ್ದು ಮಾಡೋಕೆ ನನಗೆ ಸ್ವಲ್ಪ ಡಿಫಿಕಲ್ಟು. ಆಮೇಲೆ ಕೆಲವೊಂದು ಪಾತ್ರೆಗಳೆಲ್ಲ ಕೈಗೆ ಸಿಗ್ತಾ ಇರಲ್ಲ ನನಗೆ, ಅದಕ್ಕೆ ಅಂದ್ಬಿಟ್ಟು ಎಲ್ಲ ಇವಾಗಲೇ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಇದ್ರ ಮುಚ್ಚಳ ಎಲ್ಲೋಯ್ತಪ್ಪ. ಆ್ಯಂಡ್ ಫೈನಲಿ ನನ್ನ ಎಲ್ಲ ಬಟ್ಟೆಗಳು ಒಣಗಿವೆ. I am so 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 happy guys. ಯಪ್ಪ, ನನಗಂತೂ ಬಟ್ಟೆ ಒಣಗ್ತೆಲ್ಲ, ಒರೆಸ್ಕೊಳ್ಳೋ ಬಟ್ಟೆ ಎಲ್ಲ ವಾಶ್ಗೆ ಹಾಕ್ಬಿಟ್ಟಿದ್ದೆ. ಸೊ ಅದಕ್ಕೆ ನಂಗೆ ಸ್ವಲ್ಪ ಭಯ ಆಗ್ತೈತಿ, ಹೆಂಗಪ್ಪ ಕತೆ ಅಂತ ಹೇಳ್ಬಿಟ್ಟು. ಫೈನಲಿ ಎಲ್ಲನೂ ಡ್ರೈ ಆಗಿದೆ. ನಾನು ಹೇರ್ ಡ್ರೈ ಆಗ್ಬೇಕು ಇವಾಗ. ಜೆಲ್.
ಸೊ ಕಾಳು ಮತ್ತು ಸೋರೆಕಾಯಿ ಚೆನ್ನಾಗಿ ಬೆಂದಿದೆ. ಸೊ ಈರುಳ್ಳಿ ಈ ಥರ ಡೈರೆಕ್ಟಾಗಿ ಹಾಕಿದ್ದೆ, ಸಿಪ್ಪೆ ಬಿಡಿಸಿ ಅದನ್ನ ಎತ್ತಿ ಜಾರ್ಗೆ ಹಾಕೋತೀನಿ. ಇವಾಗಲೇ ಮಿಕ್ಸಿ ಆಡಿಸಲ್ಲ, because ಸ್ವಲ್ಪ ಬಿಸಿ ಕಡಿಮೆ ಆಗಬೇಕಲ್ವ, ಸೊ ಅಲ್ಲಿವರೆಗೂ ಸ್ವಲ್ಪ ಹಾಗೆ ಇಡ್ತೀನಿ. ಇದರಲ್ಲಿ ಬರೀ ಕಾಳು, ಸ್ವಲ್ಪ ಜಾಸ್ತಿ ಕಾಳು ಹಾಕ್ಕೊಳ್ಳಿ ಆ್ಯಂಡ್ ಸ್ವಲ್ಪ ಏನು ಸೋರೆಕಾಯಿ ಏನು ಬೆಂದಿರುತ್ತಲ್ಲ ಅದನ್ನು ಹಾಕೋತೀನಿ. ಸೊ ಅದೇ ಜಾರ್ಗೆ ಒಂದು ಸ್ವಲ್ಪ ಸಾಂಬಾರು ಪೌಡರ್ ಹಾಕೋತೀನಿ. ಆಮೇಲೆ ಒಂದಿಷ್ಟು ಜೀರಿಗೆನ ಹಾಕೋತೀನಿ, ಒಂದು ಅರ್ಧ ಸ್ಪೂನ್ ಅಷ್ಟಷ್ಟೆ. ಒಂದೆರಡು ಬೆಳ್ಳುಳ್ಳಿ, ಇಷ್ಟು ಕೊತ್ತಂಬರಿ ಸೊಪ್ಪು, ಒಂದು 3/4 ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ. ಇಲ್ಲೊಂದು ಸ್ವಲ್ಪ ಜಾಸ್ತಿ ಹಾಕೊಳ್ಳ, ನನಗೆ ಹುಣಸೆಹಣ್ಣು ಅಷ್ಟೊಂದು ಇಷ್ಟ ಆಗಲ್ಲ, ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಎಣ್ಣೆ ಇಟ್ಟು ಸಾಸಿವೆ ಹಾಕಿದ್ದೀನಿ, ಹಾಗೆ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ ರುಚಿ. ನಿಮ್ಗೇನಾದ್ರು ಸ್ವಲ್ಪ ಈ ಥರ ಬೇಯಿಸ್ಕೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಪಲ್ಯ ಬೇಕು ಅನ್ನೋರಾದರೆ ಈರುಳ್ಳಿನ ಜಾಸ್ತಿ ಹಾಕೊಂಡ್ರೆ ಸ್ವಲ್ಪ ಪಲ್ಯ ಜಾಸ್ತಿ ಸಿಗುತ್ತೆ ನಿಮಗೆ. ಅಥವಾ ಕಾಯಿ ತುರಿನೂ ಕೂಡ ನೀವು ಜಾಸ್ತಿ ಬಳಸ್ಕೋಬೋದು. ಕರಿಬೇವು ಸೊಪ್ಪು, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಹಾಗೆ ನಾನೇನು ಬೇಯಿಸಿಟ್ಕೊಂಡಿದ್ದೆ ಸೋರೆಕಾಯಿ ಕಾಳುಗಳನ್ನೆಲ್ಲ ಹಾಕಿ ಸ್ವಲ್ಪ ಹೊತ್ತೊಂದು 5 ನಿಮಿಷ ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಮೆಣಸಿನ್ಕಾಯಿ ಹಾಕೋದು ಮರ್ತೋಗಿದ್ದೀನಿ. ಸ್ವಲ್ಪ ಖಾರದ ಪುಡಿ ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ತೀನಿ. ಬೆಳಗ್ಗೆ ಎದ್ದೆಲ್ಲ ಇವೆಲ್ಲ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅಥವಾ ಬೇಗ ಎದ್ದೊಳ್ಬೇಕಾಗುತ್ತೆ. ಸೊ ಬೆಳಗ್ಗೆ ಗಡಿಬಿಡಿ ಮಾಡ್ಕೊಳ್ಳೋದು ನನಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಎಲ್ಲನೂ ಇವಾಗಲೇ ರೆಡಿ ಮಾಡಿಡ್ತೀನಿ. ಆ್ಯಕ್ಚುಲಿ ಒಳ್ಳೇದಲ್ಲ, ಅವಾಗವಾಗ ಮಾಡ್ಕೊಂಡು ತಿಂದ್ರೇ ತುಂಬ ಒಳ್ಳೆಯದು. ನಮ್ಮ ಬಾಡಿಗೆ ಬೇಕಾದ ಎಲ್ಲ ಪ್ರೋಟೀನ್ಸ್ ಎಲ್ಲ ಆವಾಗಲೇ ಸಿಗುತ್ತೆ ಫ್ರೆಶ್ ಆಗಿ ಅಂತ. ಬಟ್ ಆಪ್ಷನ್ ಇಲ್ಲ ಸದ್ಯಕ್ಕೆ, ಅದಕ್ಕೋಸ್ಕರ. ಸೊ ಮಸಾಲ ರುಬ್ಬಿದ್ದೀನಿ, ಈಗ ಅದನ್ನು ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ರುಚಿಗೆ ತಗಷ್ಟು ಉಪ್ಪನ್ನ ಹಾಕಿ ಒಂದು 2 ಕುದಿ ಬರೋ ಥರ ಬಿಡ್ತೀನಿ. ಸೊ ಅದಾದಮೇಲೆ ಆಫ್ ಮಾಡ್ತೀನಿ. ಸೊ ಅಷ್ಟೇ, ಮುಗ್ದೋಯ್ತು ಸಾಂಬಾರು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೇಳಿದಾಗೆ ಡೈಲಿ ವ್ಲಾಗ್ಸ್ನ ಆದಷ್ಟು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಆಲ್ಮೋಸ್ಟ್ ಸೇಮ್ ರೊಟೀನ್ ಇರೋ ಕಾರಣ ನಾನು ಎಲ್ಲ ಟೈಮಲ್ಲೂ ವ್ಲಾಗ್ ಮಾಡಿದ್ರೆ ನಿಮಗೆ ಇಂಟ್ರೆಸ್ಟ್ ಕಡಿಮೆ ಆಗಬಹುದೇನೋ ಅಂತ ಮಾಡಲ್ಲ ಅಷ್ಟೇ. ಸೇಮ್ ರೊಟೀನ್ ಇರುತ್ತೆ ನಿಮ್ಮ ಥರನೇ, ನಂದು ವೆರಿ ನಾರ್ಮಲ್ ಲೈಫ್ ಆಗಿರುತ್ತೆ ಅಷ್ಟೇ. ಅದಕ್ಕೋಸ್ಕರ ಕೆಲವೊಂದು ಸಲ ಬೇಡ, ಏನು ಲಾಸ್ಟ್ ಟೈಮ್ ಹಾಕಿದ್ದೆ ಸೇಮ್ ರೊಟೀನ್ ಮತ್ತೆ ಏನು ಪೋಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಎಷ್ಟೋ ಸಲ ಮಾಡಲ್ಲ. ಬಟ್ it's okay, ನಾವು ನೋಡ್ತೀವಿ ಅಂತ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇತ್ತು ಅಂದರೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಸೊ ಖಂಡಿತವಾಗ್ಲೂ ವೀಡಿಯೋಸ್ನ, ಡೈಲಿ ವ್ಲಾಗ್ಸ್ ವೀಡಿಯೋಸ್ನ ಮಾಡಿ ಹಾಕ್ತೀನಿ. ಅದ್ರ ಜೊತೆಗೆ ನಾನು ಟ್ರಾವೆಲ್ ಯಾವಾಗಲಾದ್ರೂ ಮಾಡ್ಬೇಕಾದ್ರೆ ವ್ಲಾಗ್ ಮಾಡೇ ಮಾಡ್ತೀನಿ. ಸೊ ಅದ್ರ ಮುಖಾಂತರ ನಿಮ್ಗೊಂದು ಅಪ್ಡೇಟ್ ಸಿಗುತ್ತೆ, ಅದಾದಮೇಲೆ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿ ಇರುತ್ತೆ ಅಂತ ಭಾವಿಸ್ತೀನಿ.
That's it for the day. ನೋಡಿದ್ರಿ ಯಾವ ಥರ ಇತ್ತು ನನ್ನ ಎಂಟೈರ್ ಡೇ ಅಂತ ಹೇಳ್ಬಿಟ್ಟು. ಸೊ ಹೀಗೆ ಇರುತ್ತೆ ಆಲ್ಮೋಸ್ಟ್. ಸಮ್ ಡೇಸ್ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೇ, ಇನ್ನೇನಿರಲ್ಲ. ವೆದರ್ ಚೇಂಜ್ ಆದಾಗೆ ನಮ್ಮ ಕೆಲಸ ಕಾರ್ಯಗಳು, ನಮ್ಮ ಮೂಡ್ ಸ್ವಿಂಗ್ಸ್ ಎಲ್ಲವೂ ಚೇಂಜ್ ಆಗ್ತಿರುತ್ತೆ. ಈ ವೀಕ್ ಅಂತೂ, ಲಾಸ್ಟ್ ವೀಕ್ ಅಂತೂ ವಾಸ್ ಲೈಕ್ ಕ್ವೈಟ್ ಹೆಕ್ಟಿಕ್ ಅಂತ ಹೇಳ್ಬೋದು. ಸ್ವಲ್ಪ ಪೀರಿಯಡ್ ಇಶ್ಯೂಸು ಅದೆಲ್ಲ ಹೋಗ್ತಿತ್ತು. ಆ್ಯಂಡ್ ಮಂತ್ ಸ್ಟಾರ್ಟಿಂಗ್ ಬೇರೆ, ಸೇಲ್ಸ್ ಆಗಬೇಕು, ಅದು ಇದು ಅಂತೆಲ್ಲ ಸಿಕ್ಕಾಬಟ್ಟೆ ಇರುತ್ತೆ. ಸೊ ಯಾ, I hope ಹೇಗೆ ಅನಿಸ್ತು ವಿಡಿಯೋ ಅಂತ ಪ್ಲೀಸ್ ಕಮೆಂಟಲ್ಲಿ ಹೇಳಿ ಆಯಿತಾ ನನಗೆ. That's it guys, thank you so much. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ದಕ್ಕೆ, ಕಾನ್ಸ್ಟೆಂಟ್ ಸಪೋರ್ಟ್ ಮಾಡ್ತಾ ಇರೋದಕ್ಕೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡ್ತಿರೋದಕ್ಕಾಗಿ double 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 thank you. ಸಿಗ್ತೀನಿ ನನ್ನ ಮುಂದಿನ ವಿಡಿಯೋದಲ್ಲಿ ಯಾವಾಗಲಾದರೂ. So bye.